ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ನಾನುಗಳ ಚಿಂತನೆ. ನಾನುಗಳ ಅಂದರೆ ಚಿಂತನೆ. ನಾನುಗಳು ಯಾರ್ಯಾರು? ಏನು ನಾನುಗಳು ಅಂದ್ರೆ ಏನು? ನಾನುಗಳು ಸಾಮಾನ್ಯವಾಗಿ ಯಾಕಂದರೆ ನಾವು ಒಂದು ನಾನನ್ನು ನಾವು ಗುರುತಿಸ್ಕೊಳ್ಳಲ್ಲ, ಸುಮಾರು ನಾನುಗಳನ್ನ ಎಲ್ಲ ಗುರುತಿಸ್ಕೊಂತ ಇರ್ತೀವಿ, ವ್ಯವಹಾರ ಮಾಡ್ತಾ ಇರ್ತೀವಿ. ಅದರಿಂದ ಸಾಕಷ್ಟು ನಾನುಗಳು ಇರೋದ್ರಿಂದ ಅದಕ್ಕೆ ನಾನುಗಳ ಚಿಂತನೆ ಮಾಡೋಣ. ಏನಪ್ಪ ಇದರ ಮರ್ಮ ಅಂದರೆ, ಅಷ್ಟೊಂದು ನಾನುಗಳು ಇರುವಾಗ ಅದರಲ್ಲಿ ಯಾವ ನಾನು ನಿಜ, ಯಾವ ನಾನು ತಪ್ಪು, ಮತ್ತು ಯಾವ ನಾನು ನಮಗೆ ನಿಜವಾದ ಶಾಂತಿ ಕೊಡ್ತೈತೆ, ಈ ನಿಜವಾದ ನಾನು ಯಾವುದು, ಮತ್ತು ಯಾವ ನಾನು ನಮಗೆ ದುಃಖ ಕೊಡ್ತೈತೆ, ಮತ್ತು ಆದ್ರೆ ಯಾಕೆ ಅಂತ ವಿಚಾರ ಮಾಡೋಣ. ಅಂದರೆ ಸಾಮಾನ್ಯವಾಗಿ ನಾನು ಯಾರು ಅಂತ ವಿಚಾರ ಮಾಡಿದ್ದೀರಾ? ಇಲ್ಲಿ ಇವರು ಏನಪ್ಪ ನಾನುಗಳ ಚಿಂತನೆ ಅಂತ ಹೇಳ್ತಾ ಇದ್ದಾರೆ ಅಂತ ಅನಿಸ್ಬೋದು. ಹೌದು, ನಾನು ಯಾರು ಅಂತ ಚಿಂತನೆ ಮಾಡೋದಕ್ಕಿಂತ ಮುಂಚೆ ಈ ನಾನುಗಳ ಬಗ್ಗೆ ತಿಳಿಯೋಣ. ಏನು ನಾನುಗಳು ಅಂದರೆ, ಯಾಕಂದರೆ ಈ ನಾನು ಅಂದರೆ ಒಂದು ನಾನುಗಳಲ್ಲಿ ಗುರುತಿಸ್ಕೊಂಡಲ್ಲ. ಉದಾಹರಣೆಗೆ ಈಗ ನಾವು ಹುಟ್ಟಿನಿಂದ ಸಾಯೋವರೆಗೂ, ನನ್ನ ಹುಟ್ಟಿದೆ, ನನ್ನ ಮಗುವಿಂದ ಒಂದು ವೃದ್ಧಾಪ್ಯ ಜೀವನವರೆಗೂ ಎಷ್ಟೋ ನಾನುಗಳು. ಈಗ ನೋಡಿ, ಮಗುವಾಗಿದ್ದಾಗ ಬಾಲ್ಯ ವ್ಯವಸ್ಥೆ, ಮತ್ತು ಯೌವನ, ಮತ್ತು ವೃದ್ಧಾಪ್ಯ, ಹೀಗೆ ನಾನಾ ರೀತಿಗಳ ಇದರಲ್ಲೂ ನಾನುಗಳು ಬಂದು ಹೋಗ್ತಾನೇ ಇರ್ತವೆ, ಅಂದರೆ ಬದಲಾವಣೆ ಆಗ್ತವೆ. ದೇಹದ ಮಟ್ಟದಲ್ಲಿ ನಾನು ಬಗ್ಗೆ ಹೇಳ್ತಾ ಇದ್ದೀವಿ. ದೇಹ ನಾನು ಒಂದೇ ದೇಹ ಸ್ಥಿರವಾಗಿದೆಯಾ? ದೇಹ ಬದಲಾವಣೆ ಆಗ್ತೈತೆ. ನೋಡಿ, ನಾನು ಹೆಂಗಿದ್ದೀನಿ ನೋಡಿ, ಈಗ ನಾನು ಜಿಮ್ ಬಾಡಿ ಅಂತೀರ, ಅದೇ ಜಿಮ್ ಬಾಡಿ ಸಹ ಯಾವಾಗಲೂ ಹಾಗೆ ಇದೆಯಾ? ಬದಲಾವಣೆ ಆಗ್ತೈತೆ. ಆ ನಾನು ಸತ್ಯನ ವಿಚಾರ ಮಾಡಿ, ನಿಜವಾದ ನಾನು ನನ್ನ ದೇಹಕ್ಕೆ ಸಂಬಂಧಪಟ್ಟರೆ ನಾನು ಆಗ ಮತ್ತೆ ಮತ್ತೆ ನಾನುಗಳು ಮತ್ತೆ ಬುದ್ಧಿ ಮಟ್ಟದಲ್ಲಿ ಗುರುತಿಸ್ಕೊಂತೀವಿ, ಮನಸ್ಸಿನ ಮಟ್ಟದಲ್ಲೂ ಗುರುತಿಸ್ಕೊಂತೀವಿ. ಮನಸ್ಸಿನಲ್ಲಿ ನಾನು ಎಷ್ಟು ತಿಳ್ಕೊಂಡು, ಬುದ್ಧಿಯಲ್ಲಿ ಎಷ್ಟು ತಿಳ್ಕೊಂಡಿದ್ದೀನಿ, ಮನಸ್ಸಿನಲ್ಲಿ ಎಷ್ಟು ನಾನು ಕಲೆ ನನ್ನಲ್ಲಿದೆ, ನಾನೊಬ್ಬ ಕಲಾವಿದ, ಹೀಗೆ ಸಾಕಷ್ಟು ನಾನುಗಳು ಗುರುತಿಸ್ಕೊಂತೀವಿ. ಹಾಗೆ ಸಾಮಾನ್ಯವಾಗಿ ನಾವು ವ್ಯವಹಾರ ಮಾಡುವಾಗ ನಾವು ಆಗ ಒಬ್ಬ ವಿದ್ಯಾರ್ಥಿ ನಾನಾಗಿರ್ತೀವಿ. ಚಿಕ್ಕ ವಯಸ್ಸಿನಲ್ಲಿ ವಿದ್ಯಾರ್ಥಿ ಆದನು ಒಬ್ಬ ಅಧಿಕಾರಿ ಆಗ್ತೀವಿ, ಅಧಿಕಾರಿ ನಾನಾಗ್ತೀವಿ. ಅಧಿಕಾರಿ ನನ್ನ ಜೊತೆ ಒಬ್ಬ ಗಂಡ ನಾನು ಅಂತೀವಿ. ಸಂಬಂಧಿಕರಿಗೆ ಈ ಸಂಬಂಧಿ ನಾನು, ಮತ್ತು ನಾನು ಶ್ರೀಮಂತ ನಾನು, ಬಡವ ನಾನು, ನಾನು ಸುಖಿ ನಾನು, ದುಃಖಿ ನಾನು, ನಾನೊಬ್ಬ ಈ ಕಂಪ್ನಿಯಲ್ಲಿ ಮ್ಯಾನೇಜರ್ ನಾನು, ನಾನು ಆ ಹುದ್ದೆಯಲ್ಲಿ ಅಧಿಕಾರಿ ನಾನು, ಹೀಗೆ ನಾನಾ ರೀತಿ ನಾನುಗಳಲ್ಲಿ ನಾವು ಗುರುತಿಸ್ಕೊಂತೀವಿ, ವ್ಯವಹಾರ ಮಾಡ್ತೀವಿ. ಆದರೆ ಇದರಲ್ಲಿ ತಪ್ಪೇನಪ್ಪ ಅಂದರೆ, ಈ ಗುರುತಿಸ್ಕೊಂಡು ವ್ಯವಹಾರ ಮಾಡೋದ್ರಲ್ಲಿ ಮಾಡಬೇಕು. ಆದರೆ ವ್ಯವಹಾರ ಮಾಡುವಾಗ ಎಲ್ಲ ನಾನುಗಳಿಗೆ ನಾವು ಕರ್ತವ್ಯ ನಾನುಗಳಿಗೆ ಒದಗಿಸ್ಬೇಕು, ಅದೇ ಕರ್ತವ್ಯ ಕೊಡಬೇಕು, ಅದಕ್ಕೆ ತಕ್ಕನಾಗಿ ನ್ಯಾಯ ಒದಗಿಸ್ಬೇಕು. ಅಂದರೆ ಕಂಪ್ನಿಯಲ್ಲಿ ಒಬ್ಬ ಬಾಸ್ ಆದರೆ ಅಥವಾ ಮ್ಯಾನೇಜರ್ ಆದರೆ ಮ್ಯಾನೇಜರ್ ಕೆಲಸ, ಅಥವಾ ಹೆಂಡತಿಯಲ್ಲಿ ಗಂಡನಿಗೆ, ಹೆಂಡತಿ ಗಂಡನಾದರೆ, ಮಕ್ಕಳಿಗೆ ತಂದೆ ಆದರೆ, ಮನೆಯಲ್ಲಿ ಯಾವ ನಾನುಗಳಿಗೆ ಅದಕ್ಕೊಂದು ಕರ್ತವ್ಯ ಕೊಡಬೇಕು. ಹಾಗೆ ಸಮಾಜದಲ್ಲೂ ಒಬ್ಬ ಪ್ರಜೆ ಹೇಗೆ ಯಾವ ನಾನು ಅದು ಏನು ಮಾಡಬೇಕು ಅದು ಮಾಡಬೇಕು. ಆದರೆ ನಾನು ಈ ಎಲ್ಲ ನಾನುಗಳು ಇದೆಯಲ್ಲ, ಇಷ್ಟು ನಾನುಗಳು, ಅಷ್ಟು ನಾನುಗಳು ಸತ್ಯ ಅಂತ ನಾವು ತಿಳ್ಕೊಂಡಿದ್ವಲ್ಲ, ಅದು ತಪ್ಪು. ಆ ನಾನುಗಳು ಬಂದು ಹೋಗ್ತವೆ, ಅವು ಕ್ಷಣಿಕ, ಅವು ಕೇವಲ ಪಾತ್ರ ಇದ್ದಂಗೆ, ಒಂದು ಪಾತ್ರಗಳು ಇದ್ದಂಗೆ, ಒಂಥರ ಒಂದು ರೀತಿ ಪಾತ್ರಗಳು, ಒಂದು ಪಾತ್ರ ಬರ್ತದೆ ಮತ್ತು ಇನ್ನೊಂದು ಪಾತ್ರ, ಆ ಪಾತ್ರದಿಂದ ಈ ಪಾತ್ರ, ಆದರೆ ಎಲ್ಲವೂ ಬದಲಾವಣೆ ಆಗ್ತವೆ. ಆದರೆ ಇವೆಲ್ಲವೂ ಬದಲಾವಣೆ ಆಗ್ತಾ ಇರೋದ್ರಿಂದ ಇದು ಯಾವುದು ಶಾಶ್ವತ ಅಲ್ಲ, ಅಂದರೆ ಕ್ಷಣಿಕವಾದದ್ದು. ಅಂದರೆ ನಿಜವಾದ ಶಾಶ್ವತವಾದ ಅಸ್ತಿತ್ವ ಆ ನಾನುಗಳಿಗಿಲ್ಲ. ಮತ್ತು ಅದರ ನಾವು ನಿಜವಾದ ಶಾಂತಿನ ಪಡ್ಕೊಳಕ್ಕೂ ಸಾಧ್ಯ ಇಲ್ಲ, ಯಾಕಂದರೆ ಅದಕ್ಕೆ ಅಸ್ತಿತ್ವನೇ ಇಲ್ಲ, ಅದು ಕ್ಷಣಿಕವಾದದ್ದು. ಅದರಿಂದ ನಾವು ನಿಜವಾದ ಆನಂದ ಶಾಂತಿ ಪಡಿಬೇಕಾದ್ರೆ ನಾನು ವಿಚಾರ ಮಾಡಬೇಕಾಗಿರೋ ಅನಿವಾರ್ಯತೆ ಇದೆ. ಅದು ಯಾವುದು ನಿಜವಾದ ನಾನು ಯಾವುದು? ಮತ್ತೆ ಈ ಬದಲಾವಣೆ ಆಗ್ತಿರೋ ನಾನುಗಳಿಗೆ ಸಮಸ್ಯೆಗಳಿದೆ, ಸುಖನೂ ಇದೆ, ದುಃಖ ಇದೆ. ದುಃಖನ ಹೋಗಲಾಡ್ಸೋಕ್ಕೆ ನಾವು ಸುಖ ಪಡ್ಕೊಳಕ್ಕೆ ಎಷ್ಟೋ ನಾನುಗಳು ಬದಲಾವಣೆ ಆಗ್ತಾನೆ ಇರ್ತದೆ. ನಾನುಗಳು ಬದಲಾವಣೆ ಮಾಡ್ತಾ ಇರ್ತೀವಿ, ಬದಲಾವಣೆ ಆಗ್ತಾ ಐತೆ. ಇದು ಹೋರಾಟ, ಇದೇ ಜೀವನ ಅಂತ ಹೇಳ್ತೀವಿ. ಆದರೆ ನಿಜವಾದ ನಾನು ನಾವು ವಿಚಾರ ಮಾಡಿದಾಗ ಮಾತ್ರ ನಮ್ಗೆ ಆನಂದ ಅನುಭವ ಸಾಧ್ಯ. ಆ ನಿಜವಾದ ನಾನು ಯಾರು, ಆ ನಿಜವಾದ ನಾನು ಯಾವುದು ಅಂತ ವಿಚಾರಣೆ ಮಾಡಬೇಕಾಗುತ್ತೆ. ವಿಚಾರಣೆ ಮಾಡಬೇಕಾಗಿರೋ ಸಂಗತಿ ಏನಪ್ಪ ಅಂದರೆ, ಈ ದೇಹ ಮನಸ್ಸು ಬುದ್ಧಿ ಸಂಬಂಧಪಟ್ಟ ನಾನುಗಳನ್ನ ಒಂದು ನಾನು ನೋಡ್ತಾ ಇದೆ. ದೇಹ ಮನಸ್ಸು ಬುದ್ಧಿಗೆ ನಾವು ಬದಲಾವಣೆ ಆಗ್ತಿರೋ ನಾನನ್ನು ಬದಲಾವಣೆ ಆಗ್ತಿರೋ ನಾನು ಇನ್ನೊಂದು ಬದಲಾಗದೇ ಇರೋ ನಾನು ಅಬ್ಸರ್ವ್ ಮಾಡ್ತಾ ಇರ್ತದೆ, ಅಂದರೆ ಗಮನಿಸ್ತಾ ಇರ್ತದೆ. ಆ ಗಮನಿಸ್ತಿರೋ ನಾನು ಕಡೆ ಹೋಗ್ಬೇಕು. ಆ ಗಮನಿಸ್ತಿರೋ ನಾನನ್ನ ಅದನ್ನೇನಂತೀವಿ ಅಂದರೆ ಸಾಕ್ಷಿ ಅಂತೀವಿ. ಆ ಸಾಕ್ಷಿ ಕಡೆ ಹೋಗ್ಬೇಕು.
ಆ ಸಾಕ್ಷಿ ಏನು ಮಾಡ್ತಿರ್ತದೆ? ದೇಹ, ಮನಸ್ಸು, ಬುದ್ಧಿಯಲ್ಲಿ ಆಗ್ತಿರೋ ಎಲ್ಲ ಯೋಚನೆಗಳನ್ನ ಗಮನಿಸ್ತಾ ಇರ್ತದೆ. ಆ ಸಾಕ್ಷಿ ಕಡೆ ಹೋದಾಗ ಈ ಬದಲಾವಣೆ ಆಗ್ತಿರೋ ನಾನುಗಳಿಗೆ ಸ್ವಲ್ಪ ಮನಸ್ಸಿನಲ್ಲಿ ಏನಾಗುತ್ತೆ, ಶಾಂತಿ ಮೂಡಿಬರುತ್ತೆ, ಶಾಂತಿ ಮೂಡಿಬರುತ್ತೆ. ಆ ಶಾಂತವಾದ ಮನಸ್ಸಿನಿಂದ ಇನ್ನೂ ವಿಚಾರ ಮಾಡ್ತಾ ಹೋದಾಗ ಏನಾಗುತ್ತೆ, ಜ್ಞಾನದಿಂದ ವಿಚಾರ ಮಾಡ್ತಾ ಹೋದಾಗ ನಿಜವಾದ ತತ್ವ, ನಿಜವಾದ ಸತ್ಯ ಅರಿವಾಗುತ್ತೆ. ಅದೇನಂದರೆ, ಈಗ ಆ ಸಾಕ್ಷಿನೂ ಸಹ ಅದು ಮೂಲವಾದುದಲ್ಲ. ಆ ಸಾಕ್ಷಿ ಸಹ ಮೂಲವಾದುದಲ್ಲ. ಆ ಸಾಕ್ಷಿ ಕೇವಲ ಎಚ್ಚರ ದೇಹದಲ್ಲಿ, ಎಚ್ಚರವಾದ ಪ್ರಪಂಚ ಅಥವಾ ಎಚ್ಚರವಾದ ಶರೀರದಲ್ಲಿ ಚಟುವಟಿಕೆಗಳು ಏನು ದೇಹ ಮನಸ್ಸಲ್ಲಿ ನಡೀತಿರೋದು ಅದನ್ನು ಸಾಕ್ಷಿಯಾಗಿ ನೋಡ್ತದೆ. ಆದರೆ ಅದು ಎಲ್ಲ ಕಾಲದಲ್ಲೂ ಅಥವಾ ಎಲ್ಲ ಸ್ಥಿತಿಯಲ್ಲೂ ಅಂಥದ್ದಲ್ಲೂ ಅದು ಇದ್ದೇ, ಆ ಸಾಕ್ಷಿ ಇಲ್ಲ. ಈಗ ಉದಾಹರಣೆಗೆ ಗಾಢ ನಿದ್ರೆಯಲ್ಲಿ ಸಾಕ್ಷಿ ಇದೆಯಾ? ಇಲ್ಲ. ಯಾಕಂದರೆ ಅಲ್ಲಿ ಸಾಕ್ಷಿ ಅಂದರೆ ನೋಡುವವನು, ನೋಡುವ ವಸ್ತು ಎರಡೂ ಇಲ್ಲ. ಅಲ್ಲಿ ಕೇವಲ ಅರಿವಿದೆ, ಆನಂದ ಇದೆ, ಅಲ್ಲಿ ದ್ವೈತ ಇಲ್ಲ. ಅಲ್ಲಿ ಸಾಕ್ಷಿಯೂ ಸಹ ಬಿಟ್ಟೋಗಿದೆ. ಅದರಿಂದ ಸಾಕ್ಷಿಯು ನಾನಲ್ಲ ಅಂತ ಗೊತ್ತಾಗುತ್ತೆ. ಅಲ್ಲಿ ಕೇವಲ ಅರಿವಿರುತ್ತೆ. ಅರಿವು ಕೇವಲ ಗಾಢ ನಿದ್ರೆಯಲ್ಲಿದೆಯಾ? ಇಲ್ಲ. ಗಾಢ ನಿದ್ರೆಯಲ್ಲಿ ಇರೋ ಅರಿವೇ ಎಚ್ಚರ, ಕನಸು, ನಿದ್ರೆಯಲ್ಲಿ ಮೂರು ಎಲ್ಲ ಹಂತದಲ್ಲೂ ಅರಿವೇ ಇದೆ. ಆ ಅರಿವಿನ ಕಡೆ ಗಮನ ಇಲ್ಲ ಅಷ್ಟೇ ನಮಗೆ. ಅರಿವಿನ ನಾನು ಅಂತ ಅನುಭವ ಬಂದಾಗ ಗೊತ್ತಾಗುತ್ತೆ ಅದು ಅರಿವು ಹಾಗೇ ಇದೆ. ಅದೇ ಬೆಳಕು, ಅದೇ ಆತ್ಮಜ್ಯೋತಿ, ಅದೇ ಅರಿವಿನ ಜ್ಯೋತಿ. ಆ ಜ್ಯೋತಿ ಸ್ವರೂಪವಾದ ನಾನು ಸಮಸ್ಯೆಗೆ ಸಿಕ್ಕಾಕೊಂಡಿದ್ದೀರಲ್ಲ, ಯಾಕೆಂದರೆ ಈ ತಪ್ಪು ಕಲ್ಪನೆಯಿಂದ ಈ ಬದಲಾಗ್ತಿರೋ ನಾನುನೇ ಅದೇ ನಾನು ಅಂತ ಸಿಕ್ಕಾಕೊಂಡಿದ್ವಲ್ಲ, ಅದೇ ನಾನು ಅಂತ ಅನ್ಕೊಂಡಿದ್ವಲ್ಲ, ಅದು ತಪ್ಪು. ಬದಲಾಗ್ತಿರೋ ನಾನು, ಬದಲಾವಣೆ ಆಗ್ತಿರೋದು ನಾನಲ್ಲಿ ನಾನು ಅಂತ ಗೊತ್ತಾದಾಗ ಬದಲಾಗದೇ ಇರೋ ನಾನು ಶುದ್ಧ ಚೈತನ್ಯ ಅರಿವಿನ ಸ್ವರೂಪ ಅಂತ ಅನುಭವಕ್ಕೆ ಬರಬೇಕು. ಆಗ ಮಾತ್ರ ಏನಾಗುತ್ತೆ, ಶಾಂತಿ, ಅದೇ ಮುಕ್ತಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.